ಹಾಯ್ ಹಲೋ, ಬನ್ನಿ ಇವತ್ತು ಮೂಲಂಗಿ ಸಾರು ಮಾಡುವ ವಿಧಾನ ನೋಡ್ಕೊಂಬರೋಣ. ಒಂದು ಟೀ ಲೋಟದಷ್ಟು ಬೇಳೆ ತೊಗೊಂಡಿದ್ದೀನಿ. ಸೊ ಈ ಫಸ್ಟು ಬೇಳೆನ ತೊಳ್ಕೊಂಬಿಟ್ಟು ಬೇಯಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಬೇಳೆ ಬೇಯಷ್ಟು ನೀರು ಹಾಕೊಂಡಿದ್ದೀನಿ. ಈಗ ಮುಚ್ಕೊಂಡ್ಬಿಟ್ಟು ಒಂದು ನಾಲ್ಕು ವಿಜಿಲ್ ಬಿಟ್ಕೊಳ್ಳೋಣ. ಈಗ ಮಾಡುವ ವಿಧಾನಗಳು ನೋಡ್ಕೊಂಬರೋಣ ಬನ್ನಿ. ಮೂರು ಮೂಲಂಗಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್, ಒಂದು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಚಿಟಿಕೆಯಷ್ಟು ಶುಂಠಿ ತೊಗೊಂಡಿದ್ದೀನಿ, ಎಂಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಕಾಲು ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಮೂಲಂಗಿ ಒಂದು ಬಿಟ್ಟು ಮಿಕ್ ಎಲ್ಲನೂ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಈಗ ಕಾಯಿ ರುಬ್ಬಿರೋಂಥ ಮಸಾಲೆಗೆ ಈಗ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಮೂರು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಬಾಣಲಿ ಇಟ್ಕೊಂಡಿದ್ದೀನಿ, ಬಾಣಲಿ ಕಾದಿದೆ. ಸೊ ಈಗ ಏಳು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದು ಚಿಟಿಕೆ ಸಾಸಿವೆ ತೊಗೊಂಡಿದ್ದೀನಿ. ಸಾಸಿವೆ ಚಟಪಟ ಅನ್ಬೇಕು, ಚಟಪಟ ಅಂತ ಇದೆ. ಈ ಟೈಮಲ್ಲಿ ಕರಿಬೇವು ಹಾಕ್ಕೊತಿದ್ದೀನಿ. ಆವಾಗಲೇ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊತಿದ್ದೀನಿ. ಕಲರ್ ಬರೋವರೆಗೂ ಸ್ವಲ್ಪ ಹುರ್ಕೊಬೇಕು ಈರುಳ್ಳಿನ ಚೆನ್ನಾಗಿ. ಓಕೆ, ಈ ಟೈಮಲ್ಲಿ ಮೂಲಂಗಿ ಹಾಕೊಳ್ಳೋಣ. ಸ್ವಲ್ಪ ಮೇಲೆ ಕೆಳಗೆ ಸೌಟಿಂದ ಅಲ್ಲಾಡ್ಸೋಣ. ಇದು ಒಂದು ಐದು ನಿಮಿಷ ಬೇಯಬೇಕು. ಓಕೆ, ಈಗ ಮೂಲಂಗಿ ಎಣ್ಣೆಲೆಲ್ಲ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಮಸಾಲ ಹಾಕೊಳ್ಳೋಣ. ಅವಾಗಲೇ ರುಬ್ಕೊಂಡಿದ್ದಂಥ ಮಸಾಲ ಸ್ಪೂನಿಂದ ಮೇಲೆ ಕೆಳಗೆ ಸ್ವಲ್ಪ ಎರಡು ನಿಮಿಷ ಮಸಾಲೆ ಹುರ್ಕೊಳ್ಳೋಣ. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ. ಈಗ ಮಸಾಲೆ ಬೇಯಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಲಾಸ್ಟ್ ಫೈನಲ್ ಆಗಿ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ನೋಡಿ, ಈಗ ಬೇಳೆ ಹಾಕ್ಕೊತಿದ್ದೀನಿ. ಈ ಟೈಮಲ್ಲಿ ನಿಮ್ಗೆ ಸಾಂಬಾರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಇನ್ನೂ ನೀರು ಹಾಕ್ಕೊತಿದ್ದೀನಿ.
ಆವಾಗಲೇ ರುಬ್ಕೊಂಡಿರೋದು ಜಾರಲ್ಲಿ ಮಸಾಲೆ ಇತ್ತು, ಸೊ ಅದ್ರಲ್ಲಿ ನೀರು ಹಾಕಿಟ್ಟಿದ್ದೆ. ಹಾಕೊಂಡು ನಿಮ್ಗೆ ಸಾರು ಎಷ್ಟು ಬೇಕು ನೋಡಿ ಅಷ್ಟು ನೀರು ಹಾಕ್ಕೊಳ್ಳಿ. ನನಗೆ ಇಷ್ಟು ಸಾಕು. ಓಕೆ ಫ್ರೆಂಡ್ಸ್, ಈಗ ಮೇಲೆ ಕೆಳಗೆ ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಇಡ್ರಿ, ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ಹತ್ತು ನಿಮಿಷ ಆಯ್ತು. ಈಗ ಆಲ್ರೆಡಿ ನಾನು ಮುಚ್ಚಳ ತೆಗ್ದಿದ್ದೆ, ಅದು ತೋರಿಸಲಿಲ್ಲ. ಮೂಲಂಗೆಲ್ಲ ಚೆನ್ನಾಗಿ ಬೆಂದಿದೆ. ಗ್ಯಾಸ್ ಆಫ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇದೇ ಥರದ ರುಚಿಕರಾದ ವೀಡಿಯೋಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಫಾಲೋ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.